ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಬೈಪಾಸ್ ರಸ್ತೆ ಭಾರೀ ಮಳೆಯಿಂದ ಕೆರೆಯಂತಾದ ರಸ್ತೆ, ವಾಹನ ಸವಾರರ ಪರದಾಟ. ಗುರುವಾರ ಅಕ್ಟೋಬರ್ 9, 2025ರಂದು ಸಂಜೆ ಸುರಿದ ಭಾರೀ ಮಳೆಗೆ ಜಮಖಂಡಿ ನಗರದ ನೂತನ ವಿದ್ಯಾಲಯದ ಹತ್ತಿರವಿರುವ ಬೈಪಾಸ್ ರಸ್ತೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಪ್ರತಿ ಮಳೆ ಬಂದಾಗಲೂ ಈ ರಸ್ತೆ ಕೆರೆಯಂತೆ ಕಾಣುತ್ತದೆ. ರಸ್ತೆಯು ಸುಮಾರು 1 ಮೀಟರ್ನಷ್ಟು ಎತ್ತರಕ್ಕೆ ನೀರಿನಿಂದ ತುಂಬಿ ಮಳೆ ಕಡಿಮೆಯಾಗುವವರೆಗೆ ರಸ್ತೆ ಸಂಚಾರ ಕೆಲಕಾಲ ಸಂಪೂರ್ಣ ಬಂದಾಗುತ್ತದೆ. ವಾಹನ ಸವಾರರು ಮತ್ತು ಮಕ್ಕಳ ಪರದಾಟ. ಜಲಾವೃತ ರಸ್ತೆಯಲ್ಲಿ ಖಾಸಗಿ ಶಾಲಾ ಬಸ್ಸುಗಳು, ಕಾರುಗಳು, ಸೈಕಲ್ಗಳು ಮತ್ತು ಮೋಟಾರ್ಗಳು ಸಿಲುಕಿಕೊಂಡಿದ್ದವು. ಇದರಿಂದಾಗಿ ವಿದ್ಯಾರ್ಥಿಗಳು ಸೇರಿದಂತೆ ಸಾರ್ವಜನಿಕರು ಕೆಲಕಾಲ ಪರದಾಡುವಂತಾಯಿತು. ಈ ಬೈಪಾಸ್ ರಸ್ತೆಯು ಮುಧೋಳದಿಂದ ಬನಹಟ್ಟಿ ಮಾರ್ಗಕ್ಕೆ ಹೋಗುವ ವಾಹನಗಳಿಗೆ ಮುಖ್ಯ ಮಾರ್ಗವಾಗಿದೆ. ಇದು ಮುಖ್ಯ ರಸ್ತೆಯಾಗಿರುವುದರಿಂದ ಸಂಚಾರ ಸ್ಥಗಿತಗೊಂಡಾಗ ಭಾರೀ ತೊಂದರೆಯಾಗುತ್ತದೆ. ರಸ್ತೆ ಜಲಾವೃತ ಸಮಸ್ಯೆಯನ್ನು ನಿವಾರಿಸಲು ಈಗಾಗಲೇ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಪೈಪ್ಗಳನ್ನು ಅಳವಡಿಸಲಾಗಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ವರದಿಯಾಗಿದೆ. ವಾಹನ ಸವಾರರು ಈ ರಸ್ತೆಗೆ ಶಾಶ್ವತ ಪರಿಹಾರ ಯಾವಾಗ ಸಿಗುವುದೋ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿನಿಧಿಗಳು ಹಾಗೂ ಸ್ಥಳೀಯ ಶಾಸಕ ಜಗದೀಶ್ ಗುಡುಗುಂಟೆ ಅವರು ತಕ್ಷಣವೇ ಈ ಸಮಸ್ಯೆಯ ಕಡೆಗೆ ಗಮನಹರಿಸಿ ರಸ್ತೆ ಮುಳುಗಡೆ ಆಗದಂತೆ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ಆಕ್ರೋಶದಿಂದ ಆಗ್ರಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ರಸ್ತೆ ಮುಳುಗಡೆ ಸಮಸ್ಯೆಗೆ ಪರಿಹಾರ ನೀಡದಿದ್ದರೆ ಚೌಡಯ್ಯ ನಗರದ ಸಮಸ್ತ ಜನರು ಸೇರಿ ಪ್ರತಿಭಟನೆ ನಡೆಸುವುದಾಗಿ ಸ್ಥಳೀಯ ಪ್ರಮುಖರಾದ ರಾಜೇಸಾಬ್ ಮಸಳಿ ಅವರು ಎಚ್ಚರಿಕೆ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ನೀರಿನ ಚೌಡನಗರ ಮತ್ತು ಬೈಪಾಸ್ ಹತ್ರ ಇದೆ. ಅದಕ್ಕೆ ಇದು ನೀರ ಸಾರ್ವಜನಿಕರಿಗೆ ಮತ್ತು ಗಾಡಿಯ ಬಸ್ಗಳು, ಸೈಕಲ್ ಮೋಟರ್ಗಳು ಅಡ್ಡಾಡಕ್ಕೆ ಜಾಗ ಇಲ್ಲ. ಅದಕ್ಕೆ ಇದನ್ನು ನಾವು ಆರೋಪ ಮಾಡಕತ್ತೀವಿ. ಮತ್ತು ನಗರಸಭೆದವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಎಷ್ಟೋ ಸಲ ಇದನ್ನು ಕೊಟ್ಟಿವಿ. ಜಾರಕಿ ವಿಷಯ ಅವ್ರಿಗೆ ಅವಾಗೂ ಬಂದ ಎಲ್ಲ ಹೇಳಿದ ಮೇಲೆ ಅದನ್ನ ನೀರು ಹೋಗುವ ವ್ಯವಸ್ಥೆ ಮಾಡಿ ಪೈಪ್ಲೈನ್ ಮಾಡಿ ಸರ್ಕಾರದವರು ಎಷ್ಟೋ ಇದನ್ನ ಮಾಡಿ ಹೋದರು. ಅದು ಇನ್ನೂ ತನಕ ಅದನ್ನ ಈ ರೋಡ ಎತ್ತರ ಮಾಡಿ ಈ ಮಾಡಬೇಕು. ಇದು ಅಕಸ್ಮಾತ್ ಯಾರ್ಕಂತ ಮಾಡಲಿಲ್ಲ ಅಂದ್ರೆ ಚೌಡನಗರ ಮಂದಿ ಮತ್ತು ಸಾರ್ವಜನಿಕರು ತಗೊಂಡು ನಗರಸಭೆಗೆ ಮತ್ತು PW, ಇದು PW road ಸಂಬಂಧಪಟ್ಟದ್ದ. PW ಅವರು ಇದು ಸರಿಯಾಗಿ ಅದನ್ನ ಎತ್ತರಿಕೆ ಮಾಡಿ ಕೋಟ್ಯಾಂತರ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಈ ಸ್ಯಾಂಕ್ಷನ್ ಆಗಿದ್ದ ಇನ್ನ ತಕ್ಕ ಅದನ್ನ ಯಾವುದೂ ಇದನ್ನ ಮಾಡಕ್ ತಯಾರಿಲ್ಲ. ಅದಕ್ಕ ಇದು ದಯವಿಟ್ಟು ಇದನ್ನ ಮಾಡಲಿಲ್ಲ ಅಂದ್ರ ನಾವು ಉಗ್ರ ಹೋರಾಟ ಮಾಡ್ಬೇಕಾಕೈತಿ. ಅದಕ್ಕ ದಯವಿಟ್ಟು ಇದನ್ನ ಮಾಡ್ರಿ ಅಂತ ಹೇಳಿ ರಾಜೇಶ್ ಸಾಬ್, ಪುರಾನ್ ಸಾಬ್ ಮಸಳಿ ಚೌಡನಗರ ಮತ್ತು ಲೆಕ್ಕನಕೇರಿ ಹತ್ರ ಇವರು ಪೈಪ್ಲೈನ್ ಮಾಡಿದ್ರು ಮತ್ತು 2-2.5 ಲಕ್ಷ ರೂಪಾಯಿ ತನಕ ಖರ್ಚು ಮಾಡಿದ್ರು. ಮುನ್ಸಿಪಾಲ್ಟಿ ಅನುದಾನ ಹಾಕಿ 2.5 ಲಕ್ಷ ರೂಪಾಯಿ, 2.5 ಲಕ್ಷ ಖರ್ಚು ಮಾಡಿ ಇದನ್ನು ಏನೋ ಅದರ ಅರ್ಥ ಆಗಿಲ್ಲ. ಬಿಲ್ ತಪ್ಪು ಸಲುವಾಗಿ ಮಾಡ್ಯಾರೋ ಏನು ಎದ್ರ ಸಲುವಾಗಿ ಮಾಡ್ಯಾರೋ ಅದು ನಮ್ಗೆ ಗೊತ್ತಿಲ್ಲ. ಸಾರ್ವಜನಿಕರು ಹೇಳಿದ್ರು ಅದನ್ನ ಮಾಡಬೇಡ ಅಂತ ಹೇಳಿದ್ರು. ಅದನ್ನ ಮಾಡಬೇಡ ಅಂತಂದ್ರು ಅದನ್ನ ಮಾಡಿದ್ರು. ಅವರು ಮಾಡಿದ ಮೇಲೆ ರೋಡ್ ಎತ್ತರ ಮಾಡಿರತ್ತಂದ್ರೆ ಈಗ ಕೋಟ್ಯಾಂತರ ರೂಪಾಯಿ ರೊಕ್ಕ ಸ್ಯಾಂಕ್ಷನ್ ಆಗೈತಿ, ರೊಕ್ಕ ಸ್ಯಾಂಕ್ಷನ್ ಆಗೈತಿ. ಇನ್ನ ತನಕ ಅದನ್ನ ವ್ಯವಸ್ಥೆ ಮಾಡಕ್ ತಯಾರಿಲ್ಲ. ಬರೀ ಕಾಗದ್ನಾಗನ ಬರೀ ಒಂದು ಕೋಟ್ಯಾಂತರ ರೂಪಾಯಿ ರೊಕ್ಕ ಸ್ಯಾಂಕ್ಷನ್ ಆಗಿದ್ದ ಚಿಕ್ಕಲ್ಗ ಜೋಪಡಿದಿಂದ ಲೆಕ್ಕನಕೇರಿ ತನಕ ಅದನ್ನ ರೋಡ್ ಮಾಡೋದು ವ್ಯವಸ್ಥೆ ಮಾಡಿದ್ರು. ಅದನ್ನ ಇನ್ನ ತನಕ ಅದನ್ನ ಮಾಡಿಲ್ಲ. ಅದನ್ನ ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು. ಅಕಸ್ಮಾತ್ ಮಾಡ್ಕೊಡ್ಲಿಲ್ಲ ಅಂತಂದ್ರ ನಾವು ಹೋಗಿ ಹೋರಾಟ ಮಾಡ್ಬೇಕಾಕತಿ. ಅದಕ್ಕ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದೀವಿ, AC ಅವ್ರಿಗೂ ತಿಳಿಸಿದೀವಿ, ಎಲ್ಲರಿಗೂ ತಿಳಿಸಿದೀವಿ. ಮಕ್ಕಳಿಗೆ ತೊಂದರೆ ಆಕತಿ, ಸಾಲಿ ನೀರು ಬರಾಕತ್ತಾವು, ಮಕ್ಕಳಿಗೆ ಅಡ್ಡಾಡಕ ಜಾಗ ಇರಂಗಿಲ್ಲ ಅಂತ ಹೇಳಿದ್ವಿ. ಈಗಾದ್ರೂ ನಿಮ್ಗೆ ಎಚ್ಚರಿಕೆ ಕೊಡಾಕತ್ತೀವಿ. ಮತ್ತೆ ನೀವು ಮಾಡ್ಲಿಲ್ಲ ಅಂದ್ರ ನಾವು ಹೋಗಿ ಹೋರಾಟ ಮಾಡ್ಬೇಕಾಕತಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.